ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಉಪ್ಪೆ ನ್ಯೂಸ್ ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಎಂ ಸಿಂಧೆ. ಈಡಿಗ ಸಮಾಜದಿಂದ ನಾರಾಯಣ ಗುರೂಜಿಯವರ ಜಯಂತಿ ಅದ್ದೂರಿಯಾಗಿ ಆಚರಣೆ. ಚಿಟಗುಪ್ಪ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ವೃತ್ತದಲ್ಲಿ ತೆಲಂಗೋಣಿಯಲ್ಲಿ ಬ್ರಹ್ಮಋಷಿ ಶ್ರೀ ನಾರಾಯಣ ಗುರೂಜಿಯವರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಒಂದೇ ದೇವರು, ಒಂದೇ ಮತ, ಒಂದೇ ಎಂಬ ಭಾವನೆಯಿಂದ ಧಾರ್ಮಿಕ ಪರಿವರ್ತನೆ ಹರಿಕಾರರಾದ ಬ್ರಹ್ಮಋಷಿ ನಾರಾಯಣ ಗುರೂಜಿಯವರ ಒಂದು ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಅಸ್ಪೃಶ್ಯತೆ, ಅಜ್ಞಾನದ ವಿರುದ್ಧ ಹೋರಾಟವನ್ನು ನಡೆಸಿರುವ ಮಹಾನ್ ಸಂತರ ಅನ್ನ ನೆನೆಸಿಕೊಳ್ಳುವ ಒಂದು ದಿವಸ ಎಂದು ಸ್ಮರಿಸಿದರು. ಶಿಕ್ಷಣಿಕ, ನೈತಿಕ ಮತ್ತು ಸ್ವಾವಲಂಬನೆ ಜೀವನ ಮೂಲಕ ಪ್ರಜ್ಞೆಯನ್ನು ಮೂಡಿಸಿದರು. ಸಮಾಜದಲ್ಲಿರುವ ಅನಿಷ್ಟ ಪದ್ಧತಿಗಳು, ಜಾತೀಯತೆ ಹಾಗೂ ಶೋಷಣೆ ವಿರುದ್ಧ ಧ್ವನಿ ಎತ್ತಿರುವ ಸಮಾಜ ಸುಧಾರಕರೆಂದು ನುಡಿದರು. ಈ ಸಂದರ್ಭದಲ್ಲಿ ರಾಜೇಶ್ ತೆಲಂಗ್, ತುಕಾರಾಮ್ ಗುತ್ತೇದಾರ್, ವಿಠಲ್ ತೆಲಂಗ್, ಭರತ್ ತೆಲಂಗ್, ತುಕಾರಾಮ್ ಬುರಾಳೆ, ಲಕ್ಷ್ಮಣರಾವ್ ತೆಲಂಗ್, ವಿಶಾಲ್ ಬುರಾಳೆ, ಚಿನ್ನು ತೆಲಂಗ್, ಮಲ್ಲಣ್ಣ ತೆಲಂಗ್, ವಿಶ್ವನಾಥ್ ತೆಲಂಗ್, ರಜತ್ ತೆಲಂಗ್, ದೀಪಕ್ ತೆಲಂಗ್, ದತ್ತು ತೆಲಂಗ್, ಉಮೇಶ್ ಬುರಾಳೆ, ಗಂಗಾಧರ್ ತೆಲಂಗ್, ಈಶ್ವರ್ ತೆಲಂಗ್, ಪವನ್ ಬುರಾಳೆ, ಲಕ್ಮಾಜಿ ಬುರಾಳೆ, ಪ್ರಶಾಂತ್ ಬುರಾಳೆ, ಲಾಲಪ್ಪ ತೆಲಂಗ್, ಮೋಹನ್ ತೆಲಂಗ್, ಶರಣಪ್ಪ ತೆಲಂಗ್, ಅನಿಲ್, ಸಂತೋಷ್, ರಾಹುಲ್, ಸುದರ್ಶನ್, ಪವನ್, ಮಾಣಿಕ್ ತೆಲಂಗ್, ಸಾಯಿ, ಅರವಿಂದ್, ಸುಮಿತ್, ರಮೇಶ್ ಹಾಗೂ ಈಡಿಗ ಸಮಾಜದ ಮುಖಂಡರು ಹಾಗೂ ಹಿರಿಯರು ಉಪಸ್ಥಿತರಿದ್ದರು.
ನಾರಾಯಣ ಗುರು ಅವರ ಜಯಂತಿಯನ್ನು ಆಚರಿಸುತ್ತಾ ಬರುತ್ತಿದ್ದೇವೆ. ಆದ ಕಾರಣ ಈ ವರ್ಷ ಮಳೆ ಹಾನಿಯಿಂದ ಬ್ರಹ್ಮಶ್ರೀ ನಾರಾಯಣ ಗುರು ಅವರ ಜಯಂತಿಯನ್ನು ವಿಭ್ರಜೆಯಿಂದ ಆಚರಿಸಲು ಸರ್ಕಾರದಿಂದ ಸೂಚನೆ ಬಂದಿತ್ತು. ಆದ ಕಾರಣ ಸರಳ ರೀತಿಯಲ್ಲಿ ಆಚರಿಸಬೇಕೆಂದು ಸರ್ಕಾರ ವತಿಯಿಂದ ಹೇಳಿದ ಪ್ರಕಾರ ಚಿಟಗುಪ್ಪ ತಾಲೂಕಿನ ಆರ್ಯ ಈಡಿಗಾರ ಸಮಾಜ ವತಿಯಿಂದ ಈಡ್ಗಾರ್ ಗಲ್ಲಿ ಲಕ್ಷ್ಮೀ ಮಂದಿರ ಹತ್ತಿರ ಇಂದು ಸರಳ ರೀತಿಯಾಗಿ ಆಚರಣೆ ಮಾಡಲು ಚಿಟಗುಪ್ಪ ಪಟ್ಟಣದ ಆರ್ಯ ಈಡಿಗಾರ ಸಮಾಜದ ಹಿರಿಯರಿಂದ ಜ್ಯೋತಿ ಬೆಳಗಿಸಿ.